ನಮಸ್ತೆ. ನೋಡಿ, ನಾನು ನರ್ಸರಿ ಪಕ್ಕ ಒಂದು ಜಮೀನು ಹೇಳಿನಲ್ಲ, ಅದು ಇಷ್ಟೇ ಬರುತ್ತೆ ಸ್ಕ್ವಯರು. ತುಂಬ ನ್ಯಾಚುರಲ್ ಆಗಿ ಮಾಡೋ ನೋಡ್ರಿ ನರ್ಸರಿ. ಒಂದು ಎಕರೆ ಇಪ್ಪತ್ತ್ಮೂರು ಕುಂಟೆ ಐತೆ ಜಮೀನದು. ಟಾರ್ ರೋಡ್ ಅಟ್ಯಾಚ್ ಐತೆ. ಇದ್ರ ಪಕ್ಕದ ಜಮೀನು. ಇದೇನು ಬಂದಿದೆ ಜಮೀನು ನರ್ಸರಿದು ಸ್ಕ್ವಯರು ಇಷ್ಟೇ ಅಗಲ ಇಷ್ಟೇ ಉದ್ದ ಬರುತ್ತೆ. ಒಂದು ಎಕರೆ ಇಪ್ಪತ್ತ್ಮೂರು ಕುಂಟೆ ಜಮೀನು. ಅದರಲ್ಲಿ ಒಂದು ಎಕರೆನಾದ್ರು ತುಂಬೋದು, ಒಂದು ಎಕರೆ ಇಪ್ಪತ್ತ್ಮೂರು ಕುಂಟೆನಾದ್ರು ತುಂಬೋದು. ಬೆಂಗಳೂರು ನೂರ ಎಂಬತ್ತು ಕಿಲೋಮೀಟ್ರ್ ಬೆಂಗಳೂರು, ತುಮಕೂರು ಹದಿನೈದು ಕಿಲೋಮೀಟ್ರು, ಗುಬ್ಬಿ ಬಂದು ಹನ್ನೊಂದು ಕಿಲೋಮೀಟ್ರು, ಹೈವೇ ಬಂದು ಇಲ್ಲಿಗೆ ಮೂರು ಕಿಲೋಮೀಟ್ರ್ ಆಗುತ್ತೆ. ತುಂಬ ಜನ ಐತೆ. ಟಾರ್ ರೋಡ್ ಅಟ್ಯಾಚು, ಒಂದೂವರೆ ಎಕರೆ ಜಮೀನು ಐತೆ. ಎಲ್ಲ ಸಿಟಿ ಪಕ್ಕ ಫಾರ್ಮ್ ಹೌಸ್ ಮಾಡಬೇಕು ಮತ್ತು ಕಮರ್ಷಿಯಲ್ ಐಡಿಯಾ ಏನೋ ಮಾಡ್ಕೊಬೇಕು ಅನ್ನೋ ಐಡಿಯಾ ಇರೋರು ಮಾಡ್ಕೊಳ್ಳಿ. ಕಮರ್ಷಿಯಲಲ್ಲಿ ಎಂಟೆ ಫ್ಯಾಕ್ಟ್ರಿ ಎಲ್ಲ ಮಾಡ್ಬೋದು. ಇದ್ರ ಪಕ್ಕ ಎಂಟೆ ಫ್ಯಾಕ್ಟ್ರಿ ಮಾಡ್ಬೋದು ಮತ್ತು ಹೈಟೆಕಲ್ಲಿ ನರ್ಸರಿ ಥರ ಮಾಡ್ಬೋದು. ತುಂಬ ಇಲ್ಲಿ ರೆಸ್ಪಾನ್ಸ್ ಐತೆ ನರ್ಸರಿಗೆ. ನೋಡಿ, ಪ್ಲೇಸ್ ತುಂಬ ಚೆನ್ನಾಗೈತೆ. ಎರಡೂವರೆ ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದು ಹೈವೇಗೆ ಬಂದ್ಬಿಟ್ಟು ಮೂರು ಕಿಲೋಮೀಟ್ರ್ ಆಗುತ್ತೆ. ಇದೇ ಸ್ಕ್ವೇರ್ ಜಮೀನು. ಈ ನರ್ಸರಿ ಎಷ್ಟುದ್ದ ಐತೆ ಅಷ್ಟುದ್ದ ಬರುತ್ತೆ ಜಮೀನು. ಎಲ್ಲ ಬೇಕಾದ್ರೆ ಜನರಲ್ ಪ್ರಾಪರ್ಟಿ ಬೇಕಾದ್ರೆ ನಮಗೆ ಕಾಲ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. Okay, thank you, thank you for watching. ಕುಂಟೆ ಎರಡೂವರೆ ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್.